Hi, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ತಿರುಪತಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ತಿರುಪತಿಗೆ ಹೋಗಬೇಕು, ಅದಕ್ಕೆ ಮಧ್ಯಾಹ್ನದಷ್ಟೊತ್ತಕ್ಕೆಲ್ಲ ಕೆಲಸ ಮುಗಿಬೇಕು. ಅದಕ್ಕೆ ಬೆಳಗ್ಗೆ ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಫಸ್ಟು ನಾಷ್ಟ ಮಾಡ್ಕೊಬಿಟ್ಟು ಆಮೇಲೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ನಾಷ್ಟ ಮಾಡ್ತಾ ಇದ್ದೀನಿ. ಪಾಪು ಒಂಬತ್ತು ತಿಂಗಳು ಇದ್ದಾಗ ಹೋಗಿದ್ದಿದ್ದು, ಆಮೇಲೆ ಹೋಗೇ ಇಲ್ಲ. ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕಾಗಲಿಲ್ಲ. ನಾವು ಬೆಳಗಿನ ಜಾವ ಒಂದು ಐದು ಗಂಟೆ ಒಳಗಡೆ ಹೋಗ್ತೀವಿ.
ಅಮ್ಮ ಅಮ್ಮ
ಏನು ಪಾಪ? ಹ್ಞೂ
ಅಮ್ಮಕ್ಕಳ
ಅಮ್ಮ ಅಕ್ಕ ಅವ್ರ ಮನೇಲಿ ಅವಳೆ,
ಏಟು
ರೋಹಿತನೂ ಅವ್ರ ಮನೇಲಿ ಅವನು,
ಪುಡಪ
ಪುನಿಯಪ್ಪನೂ ಅವ್ರ ಮನೇಲಿ ಐತೆ,
ಲಕ್ಷ್ಮಿ
ಐಚು ಮಮ್ಮಿನೂ ಅವ್ರ ಮನೇಲಿ ಅವಳೆ,
ಅಮ್ಮಕ
ಎಲ್ಲರೂ ಅವ್ರ ಮನೇಲಿ ಅವರೇ,
ಪುಡಪ
ಎಲ್ಲರೂ ಅವ್ರ ಮನೇಲಿ ಅವರೇ ಕಂದ.
ಅದೇ ಮನೇಲೆ
ಹ್ಞೂ ಎಲ್ಲ ಅವ್ರ ಮನೇಲಿ ಅವರೇ.
ನೋಡು ಬೆಟ್ಟು ಅಪ್ಪ
ಅಲ್ಲಿ ಹೋಗಿ ಬಂದವರು ಸ್ವಲ್ಪ ಜನ ಜನ ಇದ್ದಾರೆ ಅಂತಾರೆ, ಸ್ವಲ್ಪ ಜನ ಪರವಾಗಿಲ್ಲ ಜನ ಇಲ್ಲ ಹೋಗ್ಬೋದು ಅಂತಾರೆ.
ಅಮ್ಮ
ಹ್ಞೂ ನಾವು ಹೋಗ್ಬಿಟ್ಟು ಬರೋ ಗಂಟ ನಮಗೆ ಅಲ್ಲಿ ಹೆಂಗಿದೆ ಜನ ಅಂತ ಗೊತ್ತಿಲ್ಲ. ನಾವು ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಹೋಗ್ತಾ ಇದ್ದೀವಿ.
ಮನೇಲಿ ಒಂದು ದೆವ್ವ ಐತೆ, ಹುಲಿ ಐತೆ, ಹುಲಿ.
ನೀವು ತಿನ್ನಲ್ವಾ?
ಎಲ್ಲೈತಾ ಇದೀವಿ? ಹೇಳ.
ಗೋವಿಂದ.
ಏ, ಇದ್ ನೋಡು, ಮಮ್ಮಿ ನೋಡು, ಎಲ್ಲೈತಾ ಇದೀವಿ?
ಮೂನೇ ಆಗಲ್ಲ ಅದು.
ಗೋವಿಂದ.
ಏ ಏ ಮಮ್ಮಿ,
ಗೋವಿಂದ.
ಗೋವಿಂದ, ಜೋರಾಗಿ ಹೇಳು.
ಎದು ಎಲ್ಲೋಗ್ತಾ ಇದೀವಪ್ಪ?
ಅದು ಎಷ್ಟು ಸ್ಲೋ ಆದ್ರೂ ಅದೇ ಗೇರಲ್ಲಿ ಹೋಯ್ತಾ ಇರ್ತದೆ.
ಗೋವಿಂದ.
ಗೋವಿಂದ ಹೋಗ್ತಾ ಇದೀಯ.
ಜೋರಾಗಿ ಹೇಳು, ಗೋವಿಂದ.
ರೋಹಿತನ್ ವಾಯ್ಸೇ ಬರ್ತದೆ.
ಗೋವಿಂದ.
ತಿರುಪತಿ ಏನು?
ತಿರುಪತಿ ಗೋವಿಂದ. ತಿರುಪತಿ ಗೋವಿಂದ. ಇಲ್ಲಿ ಕೆದು ಇಲ್ಲಿ ತಿರುಪತಿ ಶಂಕರೇಶ್ನ.
ವೆಂಕಟೇಶ. ತಿರುಪತಿ, ತಿರುಮಲ.
ತಿರುಪತಿ ವೆಂಕಟೇಶಾಯ ಗೋವಿಂದ.
ಹುಡುಗರೆಲ್ಲ ಮಲ್ಕೊಬಿಟ್ಟಿದ್ದಾರೆ. ನಾವು ಸ್ವಲ್ಪ ಟೀ ಕುಡಿಯೋಣ, ನಿದ್ದೆ ಬರ್ತಿದೆ ಅಂತ ನಿಲ್ಸಿದ್ದೀವಿ. ಇಲ್ಲಿ ನೋಡಿ, ನಮ್ಮ ಮಗ ಎಲ್ಲಿ ಮಲಗಿದ್ದಾನೆ ಅಂತ, ಚಿಕ್ಕವನು. ಅವನು ಕಾರ ಹತ್ತಿದ್ರೆ ಸಾಕು, ಇಲ್ಲೋಗಿ ಮಲ್ಕೊಬಿಡ್ತಾನೆ. ಹಿಂದೆಗಡೆ ಬರೋ ಗಾಡಿನೆಲ್ಲ ನೋಡ್ಕೊಂಡು ಮಲಗಿರ್ತಾನೆ ಅಲ್ಲೇ.
ಅವನ್ಗೆ ನಿದ್ದೆ.
ನೋಡಿ, ಮಧ್ಯರಾತ್ರಿಲಿ ಎಷ್ಟು ಕಾಮಾಗಿದೆ ರೋಡು. ಒಂಚೂರು ಸೌಂಡ್ ಇರಲ್ಲ, ಯಾವ ಗಾಡಿನೂ ಆಲ್ಮೋಸ್ಟ್ ಓಡಾಡ್ತಾ ಇಲ್ಲ.
ನಂಗೆ
ಕಾಣಿಸ್ತಾಯ್ತಾ?
ಇಲ್ಲಿ ರೈಟ್ ನೆಕ್ಸ್ಟ್.
ಹ್ಮ್
ಒಂದ್ಸಲ ವೆಂಕಟೇಶೆಲ್ಲ ಬಂದು ಅದನ್ನ ತೆಗ್ದು ಹಾಕಿದ್ದು ಏನು ಸ್ಟೇಟಸ್ ಇಲ್ಲಿ.
ಕಾಲು ಹಿಂಗೆ ಕೊಕ್ಕರ್ಸ್ಕೊ ಕುತ್ಕೊಂಡ್ಬಿಟ್ಟಿದ್ನಲ್ಲ. ಏಯ್ ಶೇಖರಪ್ಪಂತ ಕುಡ್ಸ್ಕೊ, ಅಲ್ಲಿ ಅಜ್ಜಿ ತಾವ್ ಕುಡ್ಸ್ಕೊಳ, ಸೋನಮ್ ತಾವ್ ಕುಡ್ಸ್ಕೊಳ.
ಚೇಂಜ್ ಇಲ್ವಂತೆ. ನಲ್ವತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತು
ಏನ್ ಬೇಕಾದ್ರು
ಆಯ್ತಾ?
ನೀ ಹತ್ರ ನಲ್ವತ್ತು ರೂಪಾಯಿ ಇತ್ತಲ್ಲಮ್ಮ.
ಕೊಡ್ತಾರಂತೀರ. ಇನ್ನು ಟೈಮ್ ಅದು ಓಪನ್.
ಸಾಕೇನೋ ನೀರು? ನೀರ್ ಸಾಕಾ?
ಏ, ಅವ್ರದ್ದು ಬಾಟ್ಲಿ ಇತ್ತಲ್ಲ, ಏನ್ ಮಾಡ್ದೆ? ಏಯ್, ಹನ್ನೆರಡು ಹನ್ನೆರಡು ವರ್ಷಕ್ಕೆ ಕಮ್ಮಿ ಇರೋ ಮಕ್ಕಳನ್ನ ಹನ್ನೆರಡು ಗಂಟೆ ಮೇಲೆ ಸಾಯಂಕಾಲ ಐದು ಗಂಟೆ, ಎರಡು ಗಂಟೆಯಿಂದ ಐದು ಗಂಟೆವರೆಗೂ ಅಷ್ಟಾಗಿಬಿಡಲ್ಲ.
ಜನ ಎಲ್ಲಿದೆಯಾ ನೀನು? ಎಲ್ಲಿದ್ಯಾ?
ಗೊತ್ತಿಲ್ಲ.
ತಿರುಪತಿ ಗೋವಿಂದ ಎಲ್ಲಿದ್ಯಾ? ಗೋವಿಂದ ಏ ಎಲ್ಲಿದ್ಯಪ್ಪ ನೀನು?
ಗೊತ್ತಿಲ್ಲ.
ಎಲ್ಲಿದ್ಯಾ?
ಗೊತ್ತಿಲ್ಲ ನಂಗೆ.
ಎಲ್ಲಿದ್ಯಪ್ಪ ನೀನು?
ಗೋಂಡ.
ಗೋವಿಂದ, ತಿರುಪತಿ ಗೋವಿಂದನು ಹೇಳು.
ಇಲ್ಲ, ಇದಕ್ಕ ಕಟ್ಬಿಡ್ಬೋದಾಗಿತ್ತು.
ಗೋವಿಂದ ಹೇಳು.
ಮೇಲಿಕ್ಬಿಟ್ಟು ಆ ಕಟ್ಬಿಡ್ಬೋದಾಗಿತ್ತು.
ಗೋವಿಂದ. ಪುಣ್ಯಪ್ಪ ಇಲ್ಲ
ಬಿಚ್ಚ ಮಾದ್ನ
ಇಲ್ಲ, ಕಾರ್ ಪಾರ್ಕಿಂಗ್ ಮಾಡಕ್ ಹೋಗೈತೆ.
ಇನ್ನೂ ಬಂದಿಲ್ವಾ? ಬಂದಿಲ್ವಾ?
ಐಶು ಆ ಬೀಗ ಕೊಡು.
ಎಲ್ಲಿ ಹೋಗ್ತಾ ಇದೀಯಾ? ಯಾವ ಬೀಗ?
ಇದು ಐಶು ಕೊಡಿ ಬೀಗ.
ಏಕೆ? ಎಲ್ಲೋ ಎಲ್ಲೋಗೋಣ? ಹಾಯ್, ಎಲ್ಲಿದ್ದೀವಿ ಹೇಳು ನೀನು. ಎಲ್ಲಿದ್ದೀವಿ ಹೇಳು. ಎಲ್ಲಿದ್ದೀವಿ?
ಗೋವಿಂದ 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 ಗೋವಿಂದ.
ಏನ್ ಕಿತ್ತಾಡ್ತಾರ ನೋಡೆ, ನೋಡೆ ಏನ್ ಕಿತ್ತಾಡ್ತಾರ ನೋಡು. ಅವ್ರಿಗೆ ಹೇಳು, ಅವ್ರಿಗೆ ಹೇಳು. ಇಲ್ಲಿ ನೋಡಿ, ಏನು ಯಾರಪ್ಪ ಹೊಡೆದಿದ್ದು?
ಏನು ಸೌಂಡ್ ಆದ್ರೂ ಎಚ್ಚರ ಆಗ್ಬಾರ್ದು.
ಹಾ, ಅವನ್ನ ಯಾರು ಬಂದು ಎತ್ಕೊಂಡ್ ತಗೋಬೇಕು.
ಏ ಹೋದ್ಸಲಿ ಹಂಗಲ್ಲ ಕಣೆ, ಹೋದ್ಸಲಿ ಏನಾಗಿತ್ತು, ಚೆನ್ನಾಗಿ ಮಲ್ಕೊಬಿಟ್ಟಿದೀವ, ಅವ್ನ್ ಗುಂಡೆ ಹೊಡ್ಸಿದ್ವಾ ಶೇಖ್ರ. ನನ್ಗೆ ಅವ್ನಿಗೆ ಹೊಟ್ಟೆ ಹಸಿದ ಟೈಮ್ ಆಯ್ತು, ನಂಗೆ ಕಣ್ ಬಿಡಕ್ಕಾಗಿರೋ ಹೋಗಿ ಮಾಡ್ತಾ ಇದೀನಿ. ಶೇಖ್ರಿಗೆ ಹೇಳಿದೀನಿ, ಚೀನ ನೋಡ್ಕೊ, ನಾನು ಸ್ವಲ್ಪ ಅವ್ನಿಗೆ ಸರ್ಲಾಕ್ ಏನಾದ್ರು ಮಾಡ್ಕೊ ಬರ್ತೀನಿ ಅಂತ. ಚೆನ್ನಾಗಿ ಮಲಗಿದ್ದು ಅವ್ನು ದಮ್ಮಂತ ಕೆಳಗೆ ಬಿಟ್ಬಿಟ್ಟು ದಮ್ಮಂತ ನಾನು ಅಡುಗೆ ಮನೆಯಿಂದ ಓಡ್ ಬಂದ್ಬಿಟ್ಟೆ.
ಅಮ್ಮ ಇರ್ಲಿಲ್ವಾ?
ಆಮೇಲೆ ನೋಡಿದ್ರೆ ಎತ್ಕೊಂತ
ಇನ್ನೂ ಬಂದೇ ಇಲ್ವಲ್ಲ ನಿಮ್ ಬಾವ? ಅವ್ರು ನೋಡಿ ಎಲ್ಲೋಗೋರೆ.
ದೇವ್ರೇ, ನನ್ ಕೇಳ್ಕೊಳತ್ತೆ ಅದೆಲ್ಲ ಬ್ಯಾಗ್ ಮಂಡಿ ಎತ್ತು ಕಾಲೆಲ್ಲ. ಏನಿಲ್ಲ ಕಣೆ, ಆ ಬ್ಯಾಗ್ ಎತ್ತೂಕೋ. ಮಾಮಿ ಬೆಟ್ಟ ಹತ್ತಡ ಬಾ. ಇದು ಅಮ್ಮ,
ಇದು
ಇದು ಅಮ್ಮ ಅಮ್ಮ ಅಮ್ಮ.
ಇದು ನಮ್ಮ ಅತ್ತೆಯವರು,
ಇವರು ನಮ್ಮ ಯಜಮಾನ್ರು,
ಇದು ನನ್ನ ಮೈದ,
ಇದು ನಾನು,
ಇದು ನನ್ನ ತಂಗಿ, ಇದು ಯಾರು? ಇದು ನಮ್ಮ ಹಸ್ಬೆಂಡು, ಇದು ನಾನು.
ಇದು ಬಾವ.
ಎಲ್ಲ ಕಲರ್ ಕಲರ್ ನೀಟಾಗಿ ಬಂದಿದೀವಿ.
ಹಿಡ್ಕೊಂಡು ಹೋಗ್ಬಿಡ್ತಾರ ನೋಡಿ ನೀನ್ ಇವಾಗ.
ಕೊಡಿ ಯಾರ್ಯಾರು ಅವ್ರೆ.
ಹ್ಮ್
ಏನಲ್ಲ ಹಾ ಏನ್ನ ಏ ನಡಿ, ಕರ್ಪೂರ ಹಚ್ಬಿಟ್ಟು ನಡಿ ಬೆಟ್ಟಕ್ಕೆ.
ಚೇಂಜ್ ಎತ್ಕೊ ಬಂದೆ ಅಮ್ಮವ್ರ ಮನೆಯಿಂದ, ಅಲ್ಲೇ ಐತೆ ತುನಿ, ಕಾರಲ್ಲೇ ಐತೆ.
ಚೇಂಜ್ ಬೇಕಂತಲ್ಲ ನೀನ್ ತಾನೇ ಕೇಳ್ದದು.
ಹತ್ತತ್ತು ರೂಪಾಯಿ ರೂಪಾಯಿ ಚೇಂಜ್ ಕೊಡ್ಬೇಕಾ?
ಬಿಟ್ಟು ಕೊಡ್ಸ್ಬಿಟ್ಟು ಎಲ್ಲಾರು ಕೈ ಬಿಸ್ಕೊಂಡು ಹೋಗ್ತಾವ್ರೆ. ಮಾಡೆ ಅವರು ಗೋವಿಂದ ಗೋವಿಂದ.
ಏನಿಲ್ಲ, ಬ್ಯಾಗ್ ಇಲ್ಲಿ ಬೆಟ್ಟ ಹತ್ತ ಗಂಟ ಮಾತ್ರ ಅವಳು ಇಟ್ಕೊಂಡಿರ್ತಾಳೆ. ಅಲ್ಲಿಂದ ಸ್ವಲ್ಪ ಸ್ವಲ್ಪ ದೂರ ಸ್ವಲ್ಪ ಒಬ್ಬೊಬ್ರು ಒಬ್ಬೊಬ್ರು ಎತ್ಕೊಂಡು ಹೋಗ್ತಾ ಇರ್ತೀವಿ.
ಪುನಿ
ಏನು
ಕರ್ಪೂರ ಹಚ್ಬಿಟ್ಟು
ಇಟ್ಕೊ.
ನೀನೇ ಮಾಡಿಲ್ಲ.
ಕರ್ಪೂರ ನಮಸ್ಕಾರ.
ಯಾಕೆ ಫಾಸ್ಟ್ ಬೆಟ್ಟ ಯಾಕೆ ಅಂತ.
ಅಲ್ಲೋಡಲ್ಲಿ ಮೇಲೆ ಇಲ್ಲಿ ಕಾಣಿಸ್ತೈತಾ?
ಏನೋ
ಅದೇ ಅರ್ಧದ ಅರ್ಧ ಬೆಟ್ಟ.
திருமலைக்கு
ನೀನ್ ಬಿಡು. ಅಲ್ಲೋಡಲ್ಲಿ
செல்லக்கூடாது.
ಏಯ್ ಯದು ಸಾಕು ಬಾ. ಗೋವಿಂದ ಹೇಳು.
ಏ ಸಾಕು ಪಾಪ.
ಪುನಿಯಪ್ಪಂಗೆ ಇಕ್ಕೋಗು, ಪುನಿಯಪ್ಪಂಗೆ ಇಕ್ಕೋಗು, ಓಡು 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 ಓಡು, ಪುನಿಯಪ್ಪಂಗೆ.
ಏ ಬೊಟ್ಟೆ ಓ ಓಹೋ. ನೈಟ್ ಎಲ್ಲ ಗಾಡಿ ಓಡಿಸ್ಕೊ ಬಂದು ಟಯರ್ಡ್ ಆಗಿದ್ದಾರೆ. ಎಲ್ಲಿ ಕೂತ್ಕೊಂಡ್ರು ಅಲ್ಲೇ ನಿದ್ದೆ ಮಾಡ್ತಾ ಇದ್ದಾರೆ ಇವರೆಲ್ಲ. ನೋಡಿ ಹೆಂಗೆ ನಿದ್ದೆ ಮಾಡ್ತಾ ಇದ್ದಾರೆ. ಆರು ಗಂಟೆ ಆಗೋ ಗಂಟ ಮೇಲೆ ಬಿಡಲ್ಲ ಅಂತಂದರು. ಸರಿ ಆಯಿತು ಅಂತ ನಾವು ಅಲ್ಲೇ ಕೂತಿದ್ದು. ಆರು ಗಂಟೆ ಆಗಲಿ ಅಂತ ಆರೂವರೆ ಆದರೂ ಬಿಡಲಿಲ್ಲ, ಆಮೇಲೆ ಬಿಟ್ಟರು. ಟೀಮ್ ಟೀಮ್ ಥರ ಬಿಡ್ತಾಯಿದ್ರು. ಸ್ವಲ್ಪ ಜನನ ಬಿಟ್ಟು ಮತ್ತೆ ಕೂರಿಸಿ ಮತ್ತೆ ಸ್ವಲ್ಪ ಜನನ ಬಿಡ್ತಾಯಿದ್ರು. ಅಲ್ಲಿಂದ ಒಂದು ಐವತ್ತು ಮೆಟ್ಲು ಆಗಿದ ತಕ್ಷಣ ಚೆಕಿಂಗ್ ಮಾಡ್ತಾರೆ. ಚೆಕಿಂಗ್ ಮುಗಿಸ್ಕೊಂಡು ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದೋ. ಇಲ್ಲಿ ನೋಡಿ, ಇಲ್ಲಿ ಯಾರ್ಯಾರಿಗೆಲ್ಲ ಮಂಡಿ ನೋವಿದೆಯೋ ಅಲ್ಲಿ ಇಲ್ಲಿ ಉಜ್ಜಿದ್ರೆ ಮಂಡಿ ನೋವು ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲ ಉಜ್ತಾ ಇದ್ದಾರೆ. ನಾವು ಬರೀ ಇನ್ನೂರೈವತ್ತು ಮೆಟ್ಲು ಹತ್ತಿದ್ದೀವಿ, ಇನ್ನೂ ಎಂಟೂವರೆ ಕಿಲೋಮೀಟ್ರ್ ಹತ್ತಬೇಕು. ಹೋಗ್ತಾ ಇದ್ದೀವಿ ಇವಾಗ.
ಬಾ ಬೇಗ ಬಾ.
ಬೇಗ ಬಾ.
ಇಲ್ಲೋಡು, ಇದು ಇದು ಇಲ್ಲೋಡು.
ಮಂಕಿ ತೋರ್ಸ್ಲಾ? ಏನು ಗೋವಿಂದ ಹೇಳು. ಅಲ್ಲೇ ಐತೆ, ಅಲ್ಲೇ ಐತೆ. ಹಾಂ ಅಲ್ಲಿ
ಇಲ್ಲಿ ಅದು ಎಷ್ಟು ಸಖತ್ತಾಗೈತೆ ನೋಡೋ ಬಾಡಿ.
ಎತ್ಕೊಬ ಆ ಕಡೆ. ವೈಟು ಐಶು ತಗೋ ಫೋನು.
ಬಾಲ ನೋಡು ಎಷ್ಟು ಉದ್ದ ಐತೆ.
ಹಾಂ
ಬೇಕೇನೋ ಬಿದ್ದೋಯ್ತೀಯ, ಸುಮ್ಮನೆ ನಿಂತ್ಕ ನೋಡು, ಕಚ್ಚಿಸ್ಬಿಡ್ತೀನಿ. ಕಚ್ಚನ ಮಂಕಿ ಅಲ್ಲೊಂದು
ಏ ಇನ್ನೂ ಐತೆ ನೋಡೆ ಮೇಲೆ ಐಶು, ಐಶು ಅಲ್ಲಿ
ಅಲ್ಲೊಂದು
ಎಲ್ಲಿ
ಇನ್ನ ಅಲ್ಲೊಂದ್ ಮೇಲೆ ಒಂದ್ ಐತ್ ನೋಡು.
ಕಾಣ್ಸ?
ನೋಡ್ದಾ? ಹಾ
ಎಲ್ಲೈತಪ್ಪ?
ಬಾ ಹೋಗೋಣ ಈಗ.
ಸೊಂದು ಎಷ್ಟೊತ್ತಿದ್ಯಾ?
ಎಲ್ಲ
ಸಾವಿರದ ಮುನ್ನೂರ ಐವತ್ತು.
ಎರಡ್ ಸಾವಿರದ.
ಎರಡು ಸಾವಿರ ಎರಡು ಸಾವಿರ ಹತ್ತಿದೆ, ಇನ್ನು ಸಾವಿರದ ಮುನ್ನೂರ ಐವತ್ತು ಹತ್ಬೇಕು.
ಗೋವಿಂದ ಪಕ್ಷಿ
ಅಬ್ಬೋ ಮುಂದಕ್ಕೆ ದಬಾಕತ್ಯಾ.
ಹೇಳ ಮಗ್ನೆ.
ಸೌಂದಮ್ಮ ಕಚ್ಚುವನು, ಸೌಂದಮ್ಮ ಕಚ್ಚುವನು. ಹ್ಮ್ ಯಾರ್ದು? ಬಾರೇ ಹೋಗಿ.
ಮೆಟ್ಲತ್ತದೆ ಸುಸ್ತಾಗೋದು, ಬೆಟ್ಟ ತರ ಇದ್ರೆ ಸುಸ್ತಾಗಲ್ಲ, ಮೆಟ್ಲತ್ತದೆ ಸುಸ್ತಾಗೋದು.
ಹ್ಮ್
ಪಕ್ಕ ಕಾಂಕ್ರೀಟ್ ರೋಡ್ ತರ ಏನಾದ್ರೆ ಟ್ರಾಕ್ಟರ್ ಹೋಗಕ್ಕೆ ಅಲ್ಲಿ ಹೋದ್ರೆ ಪಂಪದಲ್ಲಿ ಬಿಟ್ರೆ ತಿರುಗಿ ಶಬರಿಮಲೆ ಗಿರಿಗೆ ಹೋಗಿ ನಿಂತ್ಕೊಳ್ಳೋದು, ಎಲ್ಲೂ ನಿಲ್ಲಲ್ಲ ನಾವು. ಈ ಮೆಟ್ಲತ್ತದೆ ಬಹಳ ಹಿಂಸೆ.
ಸ್ವಲ್ಪ ಆರೋಗ್ಯ ಏರುಪೇರಾಗೈತೆ, ಅದಕ್ಕೆ ನೋಡಿ
ಏ ಬನ್ರಿ.
ಹೆಂಗ್ ಕಾಣಿಸ್ತೈತೆ ನೋಡು.
ಸ್ವಯಂ ಪ್ರಕಾಶ ಗೋವಿಂದ, ಆಶ್ರಿತ ಮಿತ್ರ ಗೋವಿಂದ, ಸುಪ್ರಭಾತ ಗೋವಿಂದ.
ಏ ಬಾ.
ಹಾ ದೊಡ್ಡದಾಗೈತೆ.
ಹಾ.
ಹ್ಮ್ ಚೆನ್ನಾಗೈತಲ್ಲ ಇದು.
ಯಾ.
ಶೇಖರನ್ ಕೈಗೆ ಆಗ್ಬೇಕಲ್ಲ.
ಇನ್ನು ಸುಮ್ಮನೆ ರಮ್ಮ
ಹ್ಮ್
ಶೇಖರನ್ ಕರಿ ಕರಿ
ಪುನಿ ನೀನೊಂದು ತಗಿ.
ಅಮ್ಮ ಕರ್ಕೊಬರಕಮ್ಮ
ಶೇಖರಪ್ಪನ
ಪುನಿ
ಹ್ಮ್
ಫೋನ್ ಮಾಡು ಬಾವ.
ನೀನೊಂದು ತಗೋ.
ಫೋನ್ ನೆಟ್ವರ್ಕ್ ಇಲ್ಲಲ್ಲ.
ಈ ಸಖತ್ತಾಗೈತೆ, ಹೋಗಲ್ವ ಇದು?
ಹ್ಞೂ ಒಂದೇ ಪರವಾಗಿಲ್ಲ
మొన్నే.
ಐತಲ್ಲ ಅಂಗಡಿ
ಕಲರ್ ಕಲರ್ ಅಂತ ತಗೊಂಡಿದ್ದೀನಿ ಅಂತ.
ಒಂದೇ ಕಲರ್ ತಾಮ್ರ ಒಂದೇ ಬರೋದು.
ಅಲ್ಲ, ಇದು ಇದು ಅದಕ್ಕೆ ಹೋಗಲ್ವಾ?
ಅವರಲ್ಲಿ ಪೈಂಟ್ ಪೈಂಟ್ ಹಾಕ್ತಾವ್ರೆ.
బ్లాక్ కమ్మ నేమ్స్ కనిపించేదానికంతే.
ಪೈಂಟ್ ಪೈಂಟು.
ಗುರು, ಸುಮ್ಮನೆ ಅದು ಕಾಣ್ಲಿ ಅಂತ ಹಾಕ್ತಾ ಇರೋದವ್ರು.
ಮತ್ತೆ
ನಿಂಗೂ ಬೇಕಾ ಈ ತರ ಕಡ್ಗ? ಅದ್ ಲೂಸ್ ಆಯ್ತದೆ ಬಿಡೋದು.
ಅಮ್ಮ, ಈ ಕಡೆ ಬರೀ, ದೊಡ್ಡದಾಯ್ತು. ಎರಡು ಅದೇ ಬೇಡ. ಈ ಸೂಪರು. ಏನಿದು? ಓಂ ನಮ ಶಿವಾಯ. ಇರು, ಕಲರ್ ಹಾಕ್ಸೋಣ. ಎಲ್ಲ ಹೆಂಗ್ ಕಾಣಿಸ್ತೈತೆ ಫೋ ಫೋಟೋದಲ್ಲಿ ನೋಡೋಣ ಇರು. ಅಲ್ಲೋಡಲ್ಲಿ ಬಿಚ್ಚುತ್ತಾ ಇರೋದು ಅವನು.
ಅದಕ್ಕೇನೆ ಮಾಡ್ಸಿರೋದು. ನಿಮ್ಮಮ್ಮ ಅಳತೆ ತಗೊಂಡೋಗಿ ಮಾಡ್ಸಿರೋದು.
ಚಾಕ್ಲೇಟ್ ವೇಸ್ಟ್ ಮಾಡ್ದಲ್ಲ ಬಾವ, ಅದ್ ತಿನ್ನಲ್ಲ.
ಏಯ್, ತಿನ್ನುತ್ತೆ ಅದು. ಯಾಕಂದೆ ನೋಡು, ಅಲ್ಲಿ ನೋಡು.
ಬಿಡ್ಸ.
ಏಯ್ ಅಮ್ಮ, ಬಾಯಿ ಕಡೆ ಭಯ ಬೀಳುತ್ತೆ. ಅದ್ ತಿಂದ್ಮೇಲೆ ತಿನ್ನುತ್ತೆ ನೋಡು.
ಏ ಹೋಯ್ತ, ದೂರ ಬರ. ಅಲ್ಲ, ಸಿಪ್ಪೆ ನೋಡಲೆ ಹೆಂಗ್ ಬಿಡಿಸ್ತೈತೆ.
ಏ ಹುಡುಗರ್ ನಡಿಬೇಕು ಬಂದ್ರಮ್ಮ ಅಲ್ಲಿ. ಮರಿ ನೋಡು ಚಿನ್ನಿ.
ಏನು ಅಂತ ಬನ್ರಿ. ಆಗಲ್ಲ, ನಂಗಳೂನೇ ಬಂದಂಗಾಯ್ತು.
ಗೋವಿಂದ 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 ಗೋವಿಂದ
ಹಿಂದೆಯಿಂದ ಏನ್ ಹಿಡಿತೀಯ?
ಹಾ?
ಗೋವಿಂದ ಗೋವಿಂದ. ಓ ಬೋಟು, ಓ ಬೋಟ್ ಬಂದ್ಬಿಟ್ಟವ್ರೆ.
ಕೆಲಸಗಳು ಮಾಡ್ತಿದ್ನಲ್ಲೇ
ಅಪ್ಪ, ಅಲ್ಲೋಡ ನವಿಲು.
ನಾನು. ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ನೋ ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲರ ಜೊತೆಲೂ ಬಂದ್ಬಿಟ್ಟಿದ್ದೀನಿ ಈಗ.
ಹಂಗೆ ಹೇಳ್ತಾ ಇದೀಯ.
ಕೆಲ್ಸಕ್ಕೆ ಹೋಯ್ತಿರ್ಲಿಲ್ಲ ಅನ್ನು, ಕೆಲ್ಸಕ್ಕೆ ಹೋಯ್ತಿರ್ಲಿಲ್ಲ ನೀನು.
ಕೆಲ್ಸಕ್ಕೆ ಹೋಗಿ ಪ್ಲಾನ್, ವೀಕೆಂಡ್ ಪ್ಲಾನ್. ಚಾಯ್ ಕುಡಿತೀರಾ?
ಬೇಡ ಕಣಪ್ಪ, ಈ ಚಾಯಿಗೂನು ಕುನಿ ಇಲ್ಲೇ ಎಲ್ಲ ಕುಡ್ದಿದ್ದು ನಾವು.
ಇಲ್ಲ, ನೀನು ಆ ಥರ ಹೋಗಲ್ಲಿ.
ಅವ್ನು ನೋಡು, ಅವ್ನು ನೋಡು, ಅವನು.
ಏ ಆ ಮಂಜಿಲ್ ಒಂದ್ ಕಾಲ್ ಹತ್ತಾಯ್ತು. ಆ ಕಾಲ್ ಮೇಲಕ್ಕೆ, ಆ ಕಾಲ್ ಮೇಲತ್ತು.
ಅವ್ರು ಯಾರು ಅವ್ರು ಯಾರು ಬಂದೇ ಇಲ್ಲ ಶೇಖರಣ್ಣ. ಫೈನಲಿ ಮಾಡ್ತಾ ಇದೀಯ.
ಕ್ಯಾರೆ ಅವು.
ಏ ಅಲ್ಲ, ನಾಗರಾವು.
ಏ ಅಲ್ಲ,
ನಾಗರಾವು.
ಏ ನಾಗರಾವು ಬೋವು.
ಏನಪ್ಪದು?
ಹಾವು.
వెళ్ళిపోయినలే తోకనిపిస్తుంది.
ಹಾವು.
ಅಲ್ಲಿ ಹಾವು ಎಷ್ಟು ಉದ್ದ ಇತ್ತು ಗೊತ್ತಾ? ಅಲ್ಲಿ ಸರಿಯಾಗಿ ಇಷ್ಟು ಉದ್ದ ಇತ್ತು.
ಹಾ ಹಾ, ನಾನು ಇವ್ರಿಗೆ ಎರಡು ತಾವ ಹಾವು ತೋರಿಸ್ತೆ ಕೇಳು.
ಹಾ.
ರೋಹಿತ್, ನಾನು ಯಾವ ತೋರಿಸಿಲ್ಲಲ್ಲಪ್ಪ ನಿಂಗೆ?
ಇವನ್ನ ಕೇಳು, ಎಲ್ಲಿತ್ತು, ಎಷ್ಟು ಉದ್ದ ಇತ್ತು ಹಾವು ಹೇಳ್ತಾನೆ.
ಹ್ಞೂ, ಅಲ್ಲಿ ತೋರ್ಸಿಲ್ವಾ ಅಲ್ಲಿ?
ನಾನು ರೋಹಿತ್ ಎರಡು ಹಾವು ತೋರಿಸ್ತಪ್ಪ. ಹಾವು ರೋಹಿತ್ ಅಮ್ಮ ನಿಂಗೂ ತೋರಿಸಿಲ್ಲ ಹಾವು. ಎರಡು ಹಾವು ತರ ತೋರಿಸ್ತೀನಿ ನಾನು.
ಅವ್ರೇ.
ನೀಟಾಗಿ ಕ್ಲೀನ್ ಮಾಡಲೇ.
ನೀರು.
ಹೇಗನ್ನಿಸ್ತು?
ಆ ಹುಡ್ಗಿ ಪಾಪ ಬಿರ್ಸಲ್ ಹತ್ಕೊ ಬಂದ್ಬಿಟ್ಟು ಜುಟ್ಟೆಲ್ಲ ನಿಂತ್ಕೊಂಡ್ಬಿಟ್ಟೈತೆ. ಫಾಸ್ಟಾಗಿ ಹತ್ತು ಬಂದ್ಬಿಟ್ಟವಳೆ. ಏನು ಹುಡ್ಗಿ ಫಾಸ್ಟಾಗಿ ಹತ್ಕೊ ಬಂದ್ಬಿಟ್ಟವಳೆ, ಜುಟ್ಟೆಲ್ಲ ನಿಂತ್ಕೊಬಿಟ್ಟೈತಿ ಇಲ್ಲಿ.
ಈ ಖಾಲಿ. ಖಾಲಿ ಆಯ್ತು, ಕುಡಿಯಕ್ಕಾಗಲ್ಲ.
ಇದಳು ರೋಹಿತಣ್ಣ ಕರಿತಾನೆ.
ಅಲ್ಲಿ.
ಎಂತೆಂತ ಜನಗಳು ಬರ್ತಾರೆ. ಅವ್ರು ನೋಡು ಹೆಂಗವ್ರೆ, ಅಪ್ಪ ಅಮ್ಮ ಮೂರ್ ಜನ ಮಕ್ಕಳು ಅವರು ಅಲ್ಲಿ ಹೋಯ್ತಾ ಇರೋರು.
ಏಯ್, ಅದು ಗ್ಲಾಸ್ ಬಾಟ್ಲು.
ಹಾ, ಹತ್ತು ರೂಪಾಯಿ ಎರಡು ಇಪ್ಪತ್ತು ರೂಪಾಯಿ ತಗೊಂಡಿದ್ರೆ ಸರಿಯಾಗಿತ್ತಲ್ಲ.
ಅಲ್ಲ, ನೀನ್ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ಅಪ್ಪಂಗೆ.
ಹಾ, ನೀನ್ ಕೊಟ್ಟ ಇವ.
ಯಾರಿ ಹುಡುಗ, ಯಾರಿ ಹುಡುಗ ನೋಡಿ, ಯಾರಿ ಹುಡುಗ ಬಂತು, ಕಾಸು ಕೊಡ್ತೈತೆ. ಎಲ್ಲಿ ಬೋಡ ಬೋಡಣ್ಣ.
ತಿಂಗಳು ಜಾಸ್ತಿ ರಶ್.
ವಾಕೋ ಯಾಕೆ? ನಾನು ಗುಂಡು. ಬಾ. ನೀಟಾಗಿ ತೆಗ್ದ ನೋಡೆ.
ಆ?
ಏ, ನೀಟಾಗಿ. ಅಲ್ಲ, ಮಮ್ಮಿಗೆ ಆಯ್ ಮಾಡ್ಬಿಡು. ಫೋನ್ ಮಾಡಿದ್ದ ಅವ್ರಿಗೆ?
ಇಲ್ಲ, ನೀನ್ ಬರ್ಲಿ ಅಂತ ಕಾಯ್ತಾ ಇದ್ದೆ.
ನೋಡಿ, ಈಗ ಫೋನ್ ಮಾಡ್ಬಿಟ್ಟು ಬರ್ತೀನಿ.
ಗುಂಡು. ಚಪ್ಪಲಿ ತುಳಿದು ಬಿಟ್ಟೆ.
ನಾವು ಬೆಟ್ಟ ಹತ್ತಿ ಮುಡಿ ಕೊಟ್ಟಿದ್ದ ಗಂಟ ವೀಡಿಯೋ ಮಾಡಿದೆ, ಆಮೇಲೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ದೇವಸ್ಥಾನ ಗಂಟ ಫೋನ್ ಎತ್ಕೊಂಡೋಗಿ ಅಲ್ಲಿ ಕೊಟ್ಟು ಮತ್ತೆ ಈಸ್ಕೊಳ್ಳೋಕ್ಕೆ ಹಿಂಸೆ ಆಗುತ್ತೆ, ಟಯರ್ಡ್ ಆಗಿರುತ್ತೆ ಅಂತ ನಾವು ಫೋನ್ ಎತ್ಕೊಂಡು ಒಳಗಡೆ ಹೋಗಲಿಲ್ಲ. ಅದಕ್ಕೆ ನಾನು ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮದು ಒನ್ ಡೇ ತಿರುಪತಿ ಜರ್ನಿ ಹೀಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.